ಇದು ಸಂಜೆ 6:30 ಆಗಿತ್ತು, ಆಲ್ರೆಡಿ ಕತ್ಲಾಗ್ಬಿಡ್ತು. ನಾನು ಕರ್ಬೇವಿನ ಸೊಪ್ಪು ಬೇಕೇ ಬೇಕು, ನನಗೆ ಸ್ವಲ್ಪ ತಲೆಗೆ ಹಚ್ಕೊಳಕ್ಕೆ ಬೇಕು ಬಾ ಅಂತೇಳಿ ವಿಜಿ ಕರ್ಕೊಂಡು ನಾನು ವಿಜಿ ಇಬ್ಬರು ಹೋದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕರ್ಬೇವಿನ ಸೊಪ್ಪು, ನೋಡಲಿಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ಅದು ಯಾವಾಗಲೂ ತೋರಿಸ್ತಾ ಇರ್ತೀನಿ ನಿಮಗೆ. ಈ ಗಿಡದಲ್ಲಿ ಮಾತ್ರ ಯಾಕೋ ಅಷ್ಟು ಚೆನ್ನಾಗಿರಲಿಲ್ಲ. ಇದನ್ನು ತಲೆಗೆ ಹಚ್ಕೊಳಕ್ಕೆ ಬಳಸ್ತಾ ಇದ್ದೀನಿ, ಅದು ಚೆನ್ನಾಗಿರೋದನ್ನು ಅಡುಗೆಗೆ ಬಳಸ್ತಾ ಇದ್ದೀನಿ ನಾನಿವಾಗ. ಹಾಗೆ ಸಂಜೆ ಮಲ್ಲಿಗೆ ಆವಾಗ ಅರಳಿ ಗಮ್ ಅಂತ ಇತ್ತು. ಅಷ್ಟು ಟೆಂಪ್ಟೇಷನ್. ಸಂಜೆ ಹೊತ್ತು ಗಿಡದಲ್ಲಿ ಕೈ ಇಡಬಾರ್ದು ಅಂತ ಹೇಳ್ತಾರೆ. ನನಗೆ ಕತ್ಲಾಗ್ತಾ ಇತ್ತಲ್ವ ಹೇಗೆ ಅಂದ್ಕೊಂಡು ಆದರೂ ಹೋದೆ. ಆ ಹೂವಿಂದ ಘಮ ಘಮ ಇದಕ್ಕೆ ಆಗ ಒಂದು ಸುವಾಸನೆಗೆ ನಂಗೆ ಅದನ್ನು ಒಂದು ಎರಡಾದರೂ ಕಿತ್ಕೊಂಡು ತಲೇಲಿ ಇಟ್ಕೋಬೇಕು ಅಂತೇಳಿ ಹೋಗಿ ಅದನ್ನು ಹರ್ಕೊಂಡು ಬಂದೆ. ಹಾಗೆ ಈ ಕರ್ಬೇವಿನ ಸೊಪ್ಪಿನ ಎಷ್ಟೋ ಉಪಯೋಗಗಳು ನಮಗೆ ಗೊತ್ತಿರೋಲ್ಲ, ಅದೆಲ್ಲದನ್ನು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ತೀನಿ. ಜೊತೆಗೆ ಆಂಧ್ರ ಪಪ್ಪು recipe ಕೂಡ ಶೇರ್ ಮಾಡ್ತೀನಿ ನೋಡಿ. ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಎರಡೂ ತಿಳಿಯುತ್ತೆ. ಬನ್ನಿ ಸಂಜೆ ಮಲ್ಲಿಗೆ ತೋರಿಸ್ತೀನಿ. ಅವನು ಬೈತಾ ಇದ್ದ, ವಿಜಿ ಬೇಡ ಆಂಟಿ ಬೇಡ ಆಂಟಿ ಬೇಡ ಬನ್ನಿ ಹೋಗೋಣ ಅಂತ. ನಾನಿಲ್ಲ ಒಂದೆರಡು ತೊಗೊಳ್ತೀನಿ ತಡಿಯೋ ಅಂಥೇಳಿ ಒಂದೆರಡು ನೋಡಿ ಇದೆ ಸಂಜೆ ಮಲ್ಲಿಗೆ. ಅಷ್ಟು ಘಮ ಘಮ ಅಂತಿತ್ತು. ಅದು ಅರಳೋದೇ ಸಂಜೆ ಅಲ್ವಾ, ತುಂಬ ಚೆನ್ನಾಗಿತ್ತು. ಒಂದೆರಡು ಕಿತ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಶುಕ್ರವಾರ ಬೆಳಗ್ಗೆ ಪೂಜೆಗಾಗತ್ತೆ ಅಂದ್ಕೊಂಡು ಒಂದೆರಡು ತೊಗೊಂಡು ಬಂದೆ. vlog ನ ಕಂಪ್ಲೀಟಾಗಿ ನೋಡಿ, ಓಕೆ. ಟಿಪ್ಸ್ ಆ್ಯಂಡ್ recipe ಎರಡೂ ಸಿಕ್ಕತ್ತೆ ಫುಲ್ ನೋಡಿದ್ರೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಇವತ್ತೊಂದು ವಿಶೇಷವಾದ vlog ಅಂತಲೇ ಅನ್ಕೊಳ್ಳಿ. ಮೊದಲಿಗೆ ಟ್ರೆಡಿಷ್ನಲಿ ಆಂಧ್ರ ಪಪ್ಪು ಮಾಡೋದನ್ನ ತೋರಿಸ್ಕೊಡ್ತೀನಿ. ನಮ್ಮೆಲ್ರಿಗೂ ತುಂಬ ಅಂದರೆ ತುಂಬ ಇಷ್ಟ. ಯೂಶಲಿ ನಾವು ಅದನ್ನು ಫ್ರೆಂಡ್ ಸರ್ಕಲಲ್ಲಿ ತಿಂದಿರೋದು. ಅಷ್ಟೇ ಅಲ್ಲದೆ ತಿರುಪತಿಗೆ ಹೋದರೆ ಪಪ್ಪು ಅನ್ನ ಅಂದರೆ ಮೊದಲು ಹೋಗಿ ಅಲ್ಲಿ ಆ ಹೋಟ್ಲಲ್ಲಿ ಊಟ ಮಾಡೋದು. ಯಾವ ಟೈಮಲ್ಲಾದರೂ ಪಪ್ಪು ಅನ್ನ ಓಕೆ, because ಎಲ್ಲ ತುಪ್ಪ ಹಾಕ್ತಾರೆ. ಸ್ಪೆಷಲಿ ಭೀಮಾ ಹೋಟೆಲ್ಸ್ ಹೋದ್ರಂತೂ ತುಂಬ ಚೆನ್ನಾಗಿರುತ್ತೆ ಆ ಪಪ್ಪು ಅನ್ನ ತುಪ್ಪ ಎಲ್ಲ. ಸೊ ಹಾಗಾಗಿ ನಮ್ಮಲ್ಲಿ ಮಾಡ್ತಾ ಇರ್ತೀನಿ. ಸೊ ಟ್ರೆಡಿಷ್ನಲ್ ಆಂಧ್ರ ಪಪ್ಪು recipe ನ ತೋರಿಸ್ತೀನಿ. ಅದ್ರ ಜೊತೆಗೆ ಈಗಷ್ಟೇ ಹೋಗಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ. ಕರ್ಬೇವಿನ ಸೊಪ್ಪನ್ನ ತೊಗೊಂಡು ಬಂದ್ವಿ. ಎರಡು ಮರ ಇದೆ. ಎರಡು ಮರದಲ್ಲಿ ಒಂದು ಇಷ್ಟು ಚೆನ್ನಾಗಿದೆ, ಒಂದು ಈ ಥರ ಇದೆ ನೋಡಿ, ವೈಟ್ ವೈಟ್ ಆಗಿದೆ. ಮೂರು ಮರ ಇದೆ, ಅದರಲ್ಲಿ ಒಂದು ತುಂಬ ಚೆನ್ನಾಗಿದೆ. ಇದನ್ನು ಅಡುಗೆಗೆ ಬಳಸ್ತೀನಿ. ಇದನ್ನು ಸ್ವಲ್ಪ ಯಾಕೆ ವೇಸ್ಟ್ ಮಾಡೋದು, ಕೂದಲಿಗೆ ಹಚ್ಕೊಂಬೇಡ ಅಂತ ತಂದಿದ್ದೀನಿ. ಸೊ ಎರಡನ್ನೂ clean ಮಾಡ್ಕೋಬೇಕು. ಅದ್ರ ಜೊತೆಗೆ ಇವತ್ತು ನಿಮಗೆ ಕರಿಬೇವಿನ ಉಪಯೋಗಗಳು, ಕರಿಬೇವು ಸೊಪ್ಪಿನ ಎಷ್ಟೊಂದು ಉಪಯೋಗಗಳನ್ನು ಕೂಡ ಹೇಳ್ತೀನಿ. recipe ನೂ ನೋಡಿ, ಟಿಪ್ಸು ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ. ಕಂಪ್ಲೀಟ್ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮೆಂತ್ಯ ಸೊಪ್ಪಿದೆ, ಮೆಂತ್ಯ ಸೊಪ್ಪು ಈಗ ಚಪಾತಿ ಮಾಡಬೇಕು.
ಆದಷ್ಟು ಸೊಪ್ಪುಗಳನ್ನ ಪಲ್ಯ, ಚಪಾತಿ ಈ ಥರ ಬಳಸ್ಬಿಟ್ಟು ಖಾಲಿ ಮಾಡ್ತೀನಿ. ಮೆಂತ್ಯ ಸೊಪ್ಪಿದೆ, ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮೂರನ್ನು ಹಾಕಿ ಪೇಸ್ಟ್ ಮಾಡಿರ್ತೀನಿ. ಮಜ್ಜಿಗೆಗೆ ನಮಗೆ ಒಂಚೂರು ಬೇಕಾಗತ್ತೆ. ನಮ್ಮನೇಲಿ ಯೂಶಲಿ ಅದನ್ನು ಹಾಕ್ತೀವಿ. ಪ್ರತಿ ಸಲ ಮಾಡೋದಕ್ಕಿಂತ ಒಂಚೂರು ಮಾಡಿ ಬಾಟ್ಲಲ್ಲಿ ಇಟ್ಬಿಟ್ರೆ ತುಂಬ ದಿನ ಬಾಳಕೆ ಬರುತ್ತೆ. ಹಾಗಾಗಿ ಇದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಕ್ಯೂಬ್ಸ್ ಥರ ಮಾಡಿಟ್ರು ಓಕೆ, ಬಟ್ ಸ್ಮೂತ್ ಪೇಸ್ಟ್ ಆಗಬೇಕಷ್ಟೇ. ಈಗ ಎಲ್ಲ ಕ್ಲೀನಾಗಿ ವಾಶ್ ಆಗಿದೆ ಇದು ಕರ್ಬೇವಿನ ಸೊಪ್ಪು. ಇದನ್ನೇನು ತೊಳೆಯೋ ಅವಶ್ಯಕತೆ ಇಲ್ಲ. ಬಟ್ ಸ್ಟಿಲ್ ಒಂದ್ಸಲ ನನ್ನ ಸಮಾಧಾನಕ್ಕೆ ವಾಶ್ ಮಾಡ್ಕೊಂಬಿಟ್ಟು ಬಟ್ಟೆ ಮೇಲೆ ಹಾಕ್ತೀನಿ. ಕರಿಬೇವಿನ ಕಷಾಯ ಮಾಡ್ಕೊಂಡು ಕುಡಿಬೇಕು. ಕರಿಬೇವಿನ ಕಷಾಯ ಮಾಡ್ಕೊಂಡು ಕುಡಿದ್ರೆ ನಿಮಗೆ ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ, ಏನು ಕುಡಿದು ಸಮಾಧಾನ ಆಗಲ್ಲ ಅಂತ ದಾಹ, ಹಾಗೆ ಉಷ್ಣತೆ ಅಂದರೆ ಬಾಡಿಯಲ್ಲಿ ಎಕ್ಸಸ್ ಆಫ್ ಹೀಟ್ ಆಗಿರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಇದರಲ್ಲಿ ನಿಮ್ಮ ದೇಹದಲ್ಲಿ ಜ್ವರ ಇದ್ದರೆ ಅದು ಕೂಡ ಕಡಿಮೆ ಆಗಿ ದೇಹ ತಂಪು ಅನ್ಸುತ್ತೆ. ಕೆಲವೊಂದ್ಸಲ ಟೆಂಪ್ರೇಚರು ನಾವು ಹಸಿ ಬಟ್ಟೆ ಹಾಕಿ ಏನೆಲ್ಲ ಮಾಡ್ತೀವಲ್ವ, ಆ ಥರದ ಒಂದು ಟೆಂಪ್ರೇಚರ್ ಕೂಡ ಕರಿಬೇವಿನ ಸೊಪ್ಪಿನ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಸಲ ನಮಗೆ ಗ್ಯಾಸ್ಟ್ರೈಟಿಸು, ಅಜೀರ್ಣ, ಜೀರ್ಣ ಆಗಿರಲ್ಲ, ಉಳಿ ತೇಗು ಈ ಥರ ಬರ್ತಾ ಇರುತ್ತಲ್ಲ, ಇದನ್ನ ನೀವು ಚೆನ್ನಾಗಿ ಜಜ್ಜಬೇಕು. ಜಜ್ಜಿ ಕರ್ಬೇವಿನ ಸೊಪ್ಪಿನ ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಮಾಡಿದ್ರು ಓಕೆ. ರಸ ಹಿಂಡಿ ಅದಕ್ಕೆ ಸ್ವಲ್ಪ ನಿಂಬೆ ರಸ, ಸಕ್ಕರೆ ಅಥವಾ ಜೇನುತುಪ್ಪ ಅದನ್ನ ಬೆರೆಸ್ಬಿಟ್ಟು ನೀವು ಅದನ್ನ ಕುಡಿದ್ರೆ ನಿಮಗೆ ಇಮಿಡಿಯೇಟ್ಲಿ ನಿಮಗೆ ಗ್ಯಾಸ್ಟ್ರೈಟಿಸ್ ಅಥವಾ ಉಳಿ ತೇಗು, ಅಜೀರ್ಣತೆ ಅದು ಕಡಿಮೆ ಆಗುತ್ತೆ. ಕರ್ಬೇವಿನ ಸೊಪ್ಪಿಂದ ಬೆನಿಫಿಟ್ಸ್ ಒಂದ ಎರಡ. ಇದನ್ನ ಮಿಕ್ಸರ್ ಮಾಡಿ ಪೇಸ್ಟ್ ಥರ ಮಾಡಿ ತಲೆ ಕೂದಲಿಗೆ ಹಚ್ತಾ ಬಂದರೆ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರ್ತಾ ಇರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಫ್ಯಾಟ್ ಬರ್ನ್ ಮಾಡಬೇಕು ಅನ್ನೋರು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ 10 ರಿಂದ 15 ಕರಿಬೇವಿನ ಎಲೆಗಳನ್ನ, ಅಂದ್ರೆ ಒಂದಿಷ್ಟು ಅನ್ಕೊಳ್ಳಿ, ಚೆನ್ನಾಗಿ ಜಗದು ತಿನ್ಬೇಕು. ಖಾಲಿ ಹೊಟ್ಟೆಗೆ ಅದನ್ನ ಜಗದು ತಿಂದ್ರೆ ನಿಮ್ಗೆ ಫ್ಯಾಟ್, ಹೊಟ್ಟೆಲಿರೋ ಬೊಜ್ಜು ಕರೆಕ್ಟಾ ಬರುತ್ತೆ. ಡಯಾಬಿಟಿಸ್ ಪೇಷಂಟ್ಸ್ ಇರ್ತಾರೆ. ಡಯಾಬಿಟಿಸ್ ಪೇಷಂಟ್ಸು ಪ್ರತಿದಿನ ಬೆಳಗ್ಗೆ 10 ಎಲೆ ತಿಂದರೆ ಅವರು ಕೂಡ ಜಗದ್ಬಿಟ್ಟು ಚೆನ್ನಾಗಿ ರಸ ಬರೋವರೆಗೂ ಚೆನ್ನಾಗಿ ಜಗದು ಅಗದು ಅದನ್ನು ನುಂಗಬೇಕು. ಇದನ್ನು ಮಾಡ್ತಾ ಬಂದರೆ ಡಯಾಬಿಟಿಸ್ ಇರೋರು ಕೂಡ ಕಂಟ್ರೋಲಿಗೆ ತರ್ಬೋದು ಡಯಾಬಿಟೀಸ್ನ. ಅಂದರೆ ಒಂದು ರೀತಿ ಹಿತ್ತಲಲ್ಲೇ ಇರೋವಂಥ ಅಮೃತ ಅಂತಲೇ ಹೇಳ್ಬೋದು ನಾವು ಇದಕ್ಕೆ. ಮೂಲವ್ಯಾಧಿ ಅಂದರೆ ಹೀಟಿಂದ, ನನಗೆ ಟೆಕ್ನಿಕಲ್ ನೇಮ್ ಗೊತ್ತಿಲ್ಲ, ಪೈಲ್ಸ್ ಅಂತ ಹೇಳ್ತಾರೆ. ಆ ಥರ ಪ್ರಾಬ್ಲಮ್ ಯಾರಿಗಾದ್ರೂ ಇತ್ತು ಅಂದರೆ ಅವರು ಕೂಡ ಕರಿಬೇವಿನ ಎಲೆನ ಚಿಗುರು ಇರುತ್ತಲ್ಲ, ಎಳೆಯೇ ಚಿಗುರು, ಒಂದು ರೀತಿ ಕೆಂಪು ಮಿಶ್ರಿತ ಇರುತ್ತೆ. ಆ ಚಿಗುರನ್ನ ದಿನ ಜೇನುತುಪ್ಪದಲ್ಲಿ ಅದ್ದಿ ಆ ಚಿಗುರನ್ನ ತಿನ್ನಬೇಕು. ಇದರಿಂದ ಈವನ್ ಕೆಲವರಿಗೆ ಮೋಷನಲ್ಲಿ ಬ್ಲೀಡಿಂಗ್ ಕೂಡ ಆಗ್ತಾ ಇರುತ್ತೆ, ಅಷ್ಟು ಹೀಟ್ ಆಗಿರುತ್ತೆ. ಅಂಥವ್ರದ್ದು ಕೂಡ ಕರಿಬೇವಿನ ಚಟ್ನಿ ತಿಂದರೆ ಅಥವಾ ಈ ಥರ ಕರಿಬೇವು ಎಲೆನ ಜೇನುತುಪ್ಪದಲ್ಲಿ ಅದ್ದಿ ತಿಂದರೆ 100% ಕ್ಯೂರ್ ಆಗುತ್ತೆ. ನೋಡಿ, ಎಳೆ ಕರಿಬೇವು ಅಂದರೆ ಇದು ಎಳೆ ಕರಿಬೇವು, ಇದನ್ನ ಜೇನುತುಪ್ಪದಲ್ಲಿ ಅದ್ದಿ ತಿನ್ಬೇಕು ಈ ಥರ. ಇದು ಇದನ್ನು ತಿಂತಾ ಬಂದರೆ ಪೈಲ್ಸು ಅಥವಾ ಬ್ಲೀಡಿಂಗ್ ಆಗ್ತಾ ಇರುತ್ತೆ ಮೋಷನಲ್ಲಿ, ಅವ್ರಿಗೂ ಕೂಡ ಕ್ಯೂರ್ ಆಗುತ್ತೆ ಆ್ಯಂಡ್ ಕಡಿಮೆ ಆಗ್ತಾ ಬರುತ್ತೆ. ಕೆಲವೊಂದು ಪ್ರಾಬ್ಲಮ್ಸ್ ಹೇಗಿರುತ್ತೆ ಅಂದರೆ, ಕೆಲವೊಂದು ನಾವು ಹಂಚ್ಕೊಳಕ್ಕೆ ಬರಲ್ಲ, ಹೇಳ್ಕೊಳಕ್ಕೆ ಬರಲ್ಲ, ಆ ಥರ ಸಮಸ್ಯೆಗಳು ತುಂಬ ನರಳ್ತಾ ಇರ್ತಾರೆ. ಅಂಥವ್ರಿಗಂತೂ ನಿಜವಾಗ್ಲೂ ಇದು ಹೇಳಿ ಮಾಡಿಸಿದಂಥ ಒಂದು ಮನೆ ಮದ್ದು ಅಂತಲೇ ಹೇಳ್ಬೋದು. ಗೊತ್ತಿರುತ್ತೆ, ಬಟ್ ಎಷ್ಟೋ ಸಲ ಏನು ಮಾಡ್ತೀವಿ ಅಂದರೆ ನೆಗ್ಲೆಕ್ಟ್ ಮಾಡ್ತೀವಿ. ಯಾವುದೇ ಆಗಲಿ ಮನೆ ಮದ್ದು ಅಥವಾ ಆಯುರ್ವೇದ ಮದ್ದುಗಳು ಇಮಿಡಿಯೇಟ್ಲಿ ನಮಗೆ ಇಂಗ್ಲೀಷ್ ಮೆಡಿಸಿನ್ ಕ್ಯೂರ್ ಮಾಡ್ದಂಗೆ ಮಾಡಲ್ಲ. ಅದನ್ನು ಮೊದಲು ಅರ್ಥ ಮಾಡ್ಕೋಬೇಕು ನಾವು. ಸ್ವಲ್ಪ ತಾಳ್ಮೆಯಿಂದ ಅದನ್ನು ತಗೊಳ್ತಾ ಬಂದರೆ ನಿಮಗೆ ಆರೋಗ್ಯಕ್ಕೆ ಸೈಡ್ ಎಫೆಕ್ಟ್ಸ್ ಯಾವುದೇ ರೀತಿ ತೊಂದರೆ ಆಗದೆ ನೀವು ಹುಷಾರಾಗ್ತೀರಾ. ಹಾಗೆ ನಮ್ಮದು ಇದಿದೆಯಲ್ಲ ಪಾರಿಜಾತದ ಎಲೆ, ಅದು ಅಂತ ಜಾಯಿಂಟ್ಸ್ ಪೇನ್ ಇರೋರು ಅದನ್ನು ಕಂಟಿನ್ಯೂಸ್ ಆಗಿ ತಗೊಳ್ತಾ ಬರಬೇಕು. ತಗೊಂಡಾಗ ನಿಜವಾಗ್ಲೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಿಮ್ಮ ಜಾಯಿಂಟ್ಸ್ ಪೇನಲ್ಲಿ ತುಂಬ ಚೇಂಜಸ್ ಆಗಕ್ಕೆ ಶುರು ಆಗುತ್ತೆ. ಅದನ್ನು ತಗೊಳ್ತಾ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದೇ ರೀತಿ ಸಿಕ್ಕಾಪಟ್ಟೆ ಮನೆ ಮದ್ದುಗಳು ಗೊತ್ತಿರೋದನ್ನ ನಿಮ್ಮ ಜೊತೆ ಹಂಚ್ಕೊಳ್ತಿದ್ನಿ. ಇಬ್ರು ಜಗಳ ಆಡ್ತಿದ್ದಾರೆ, ತೋರಿಸ್ತೀನಿ ನಿಮಗೆ. ಹೆಚ್ಚಿಗೆ ಹೆಚ್ಚಿಗೆ ಹಾರಾಡೋದು ಇವನೇ. ಜಾಕಿ ಬಾಯಿ ನೋಡಿ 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 ನೋಡಿ, ಹೋದ. ಅವನೇ ಕಾಣಿಸೋದು ಜಾಸ್ತಿ, ಸೀಜು ಕಾಣಿಸೋದು ಇವನೇ ನೋಡಿ. ಬೇಕಂತ ಕಾಣಿಸ್ತಾನೆ ಸೀಜುಗೆ. ನೋಡಿ ಅಷ್ಟು ನೋಡಿ ಎಷ್ಟು ತರಲೆ ಮಾಡ್ತಾನೆ ನೋಡಿ.
ಏಯ್.
ಏಯ್ ತಡಿ ತಡಿ, ವಿಡಿಯೋ. ಸೀಜು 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 ಪಾಪು ಅಮ್ಮಿ. ಜಾಕಿ ಬಾಯ್ಲಿ, ಈ ಕಡೆ ಬರೋ ಧೈರ್ಯನೂ ಇಲ್ಲ ನಿನಗೆ. ಸುಮ್ಮನೆ ಜಾಕಿ ಆಗ್ಬೇಕಣ ಅವನಿಗೆ. ಹೆಂಗ್ ಗೊತ್ತಾ, ಹಿಂಗ್ ಮುಟ್ಮುಟ್ ಹೊಡೋಗ್ತಾರಲ್ಲ ಹಂಗ್ ಮಾಡ್ತಿದ್ದಾನೆ, ಬೊಗಳಿ ಹೊಡೋಗೋದು.
ಈಗ ನೋಡ್ರಿ ಅವನ್ ಬಾಲ ಮುದ್ರೆ.
ಹಂಗೆ ಸೀಸು, ಹಂಗೆ ಹಂಗೆ ಪಿಕಪ್ ಆಗ್ಬೇಕು ಸೀಸು ನೀನು. ಓಡ್ಸು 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 ಸೀಸು, ಓಡ್ಸು ಓಡ್ಸು ಓಡ್ಸು, ಕಮಾನ್ ಸೀಸು ಕಮಾನ್, ಓಡ್ಸು, ಎದುರ್ಸು.
ಒಂದೇ ರಜೆ ಅದೇ.
ಏ ಏ ಸಿಸಿ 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 ಸಿಸಿ
ಏ ಏ ಏ, ಇಲ್ಲ ಬಿಡ್ರಿ.
ನೋಡಿದ್ರಲ್ಲ ಸೀಜು ಮತ್ತು ಜಾನಕಿರಾಮನ ಆಟನ. ಬನ್ನಿ ಇವಾಗ ಆಂಧ್ರ ಪಪ್ಪು ಮಾಡೋ recipe ನ ಹೇಳ್ಕೊಡ್ತೀನಿ. ಮೊದಲಿಗೆ ಕುಕ್ಕರಲ್ಲಿ ಒಂದು ಅಳತೆ ಹೆಂಗೆ ಹೇಳ್ತೀನಿ ಅಂದರೆ, ಒಂದು ಬಟ್ಲು ನೀವು ಬೇಳೆ ತೊಗೊಂಡ್ರೆ 3 ಬಟ್ಲು ನೀರು ಹಾಕಬೇಕು. ನಾನಿಲ್ಲಿ 1.5 ಬಟ್ಲಷ್ಟು ಬೇಳೆ ತೊಗೊಂಡಿದ್ದೀನಿ. ಸೊ ನಾನು ಒಂದು 4.5 ನೀರು ಹಾಕಿದ್ದೀನಿ. ನೋಡಿ, ಬೇಳೆನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಮೊದಲಿಗೆ ನೀವು ಅಳತೆಗೆ ತಕ್ಕಂಗೆ ಫಸ್ಟ್ ನೀರು ಹಾಕ್ಕೊಂಬಿಡಿ. ನೀರು ಹಾಕ್ಕೊಂಡು ನಾನೀಗ ಕಂಪ್ಲೀಟಾಗಿ ಹೆಚ್ಚೋದು ಮಾಡೋದೆಲ್ಲ ತೋರಿಸಲ್ಲ, ಬೇಗ ತೋರಿಸ್ಬೇಡ ಅಂದ್ಕೊಂಡು ಎಲ್ಲ ಹೆಚ್ಚಿಟ್ಟು ರೆಡಿ ಇಟ್ಕೊಂಡಿದ್ದೀನಿ. ಈಸಿಯಾಗಿ ಮಾಡ್ಬೋದು. ಪಟ್ ಅಂತ ಇಷ್ಟು ಸಾಮಾನು ರೆಡಿ ಇಟ್ಕೊಂಡ್ರೆ, ಅಂದರೆ ಬೆಳ್ಳುಳ್ಳಿ ಹೆಸಳು, ಹುಣಸೆ ಹಣ್ಣು, ಈರುಳ್ಳಿ, ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ನಾನು ಎಷ್ಟೊಂದು ಇಟ್ಕೊಂಡಿದ್ದೀನಿ ಅಂತ ನಿಮಗೆ ಅನಿಸ್ತಾ ಇರ್ಬೋದಲ್ಲಿ ನೋಡಿದ್ರೆ, ಇಲ್ಲ ಅದು ಸೊಪ್ಪೆ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿದೆ. ಬನ್ನಿ ಇವಾಗ ಇದಕ್ಕೇನೆಲ್ಲ ಹಾಕ್ತೀನಿ ಅಂತ ಮೊದಲಿಗೆ ತೋರಿಸ್ಬಿಡ್ತೀನಿ. ಹೆಚ್ಚಿಟ್ಕೊಂಡಿರೋಂಥ ಸೊಪ್ಪು, ಬರೀ ಪಾಲಕ್ ಸೊಪ್ಪಿದ್ರೂ ಹಾಕಿ, ಮೆಂತ್ಯ ಸೊಪ್ಪಿದ್ರೂ ಹಾಕಿ, ಎರಡೂ ಮಿಕ್ಸಿದ್ರೂ ಹಾಕಿ, ಜೊತೆಗೊಂಚೂರು ಎಳೆ ಅರ್ಬೆ ಸೊಪ್ಪಿದ್ರೆ ಅದನ್ನೂ ಹಾಕಿ. ಸೊಪ್ಪು ಯಾವ್ದು ಹಾಕಿದ್ರೂ ಟೇಸ್ಟಿಯಾಗಿ ಬರುತ್ತೆ ಪಪ್ಪು, ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಎಲ್ಲರೂ ಫೇವ್ರೇಟ್, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊಪ್ಪು ಹಾಕಿದ ನಂತರ 2ರಿಂದ 3 ಟೊಮೆಟೊ ಹಣ್ಣು, ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೆಟೊನ ಹಾಕ್ತಾಯಿದ್ದೀನಿ ಇಲ್ಲಿ. ಹಾಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹೆಸಳನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಆ ಬೆಳ್ಳುಳ್ಳಿ ಹೆಸಳು ಆ್ಯಕ್ಚುಲಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕ್ಕೆ ಅಂತ ತಂದಿದ್ದರು, ದಪ್ಪ ದಪ್ಪ ಬೆಳ್ಳುಳ್ಳಿ ಅದೇ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ ಇಲ್ಲಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣಲ್ಲಿ ಅರ್ಧ ಅಷ್ಟು ಹುಣಸೆ ಹಣ್ಣು, ಹುಳಿ ನಿಮಗೆ ರುಚಿಗೆ ತಕ್ಕಷ್ಟು, ಉಪ್ಪುಳಿ ಖಾರ ಮಾತ್ರ ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಸಿ ಈರುಳ್ಳಿ ಇಷ್ಟು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು, ಉಪ್ಪು ಹಾಕಬೇಕು, ಅರಿಶಿನ ಹಾಕಬೇಕು. ಇಷ್ಟು ಹಾಕಿ ಬೇಯಿಸಿಟ್ಕೊಳ್ಳೋದು. ಹಾಗೆ ಪಪ್ಪು ಅಂದ ತಕ್ಷಣ ಇದಕ್ಕೆ ನೀವು ಯಾವುದೇ ಎಕ್ಸ್ಟ್ರಾ ಸಾಂಬಾರು ಪುಡಿ ಹಾಕೋ ಹಾಗಿಲ್ಲ, ಧನಿಯಾ ಪುಡಿ, ಜೀರಿಗೆ ಪುಡಿ ಏನನ್ನೂ ಹಾಕದೆ ಮಾಡೋದನ್ನೇ ಆಂಧ್ರ ಪಪ್ಪು. ತುಂಬ ಫೇಮಸ್, ತುಂಬ ಫೇವ್ರೆಟ್, ಎಲ್ಲರ ಫೇವ್ರೆಟ್ ಇದು. ಎಲ್ಲರ ಮನೇಲೂ ಆಂಧ್ರದಲ್ಲಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಟ್ರೆಡಿಷ್ನಲಿ ಮಾಡ್ತಾರಲ್ಲ, ಆ ಟೇಸ್ಟೇ ಬೇರೆ. ನಿಜವಾಗ್ಲೂ ಇದು ಅದೇ ಥರ ಟೇಸ್ಟ್ ಬರುತ್ತೆ. ಹೋಟೆಲಲ್ಲಿ ತಿಂದಿರೋ ಪಪ್ಪು ಥರನೇ ನನಗೂ ಟೇಸ್ಟ್ ಬರ್ತಾ ಇತ್ತಿದ್ದು. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ಹಾಕ್ಬಿಟ್ಟು ಉಪ್ಪು ಹಾಕಿ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಕಲಸೋದು ಅಂದರೆ ಬೇಳೆಯೊಳಗೆ ಸೊಪ್ಪು, ಈರುಳ್ಳಿ ಎಲ್ಲದನ್ನು ಮಿಕ್ಸ್ ಆಗಬೇಕು. ಅರಿಶಿನ, ಉಪ್ಪು ಎಲ್ಲ ಬೆರೆತ್ಕೋಬೇಕು ಎಲ್ಲದ್ರ ಜೊತೆಗೆ. ಹಾಗಾಗಿ ಇದು ಕಲ್ಲುಪ್ಪು ಚೆನ್ನಾಗಿ ಎಲ್ಲದನ್ನು ಕಲಿಸ್ಕೊಂಬಿಡೋಣ. ಕಲಸಿ ಅದನ್ನು ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ವಿಷಲು. ನಿಮಗೆ ನಿಮ್ಮ ಕುಕ್ಕರ್ ನಿಮಗೆ ಗೊತ್ತಿರುತ್ತೆ, ನಮ್ಮ ಕುಕ್ಕರಿಗೆ 3 ವಿಷಲ್ ಬೇಕು, ನಿಮ್ಮ ಕುಕ್ಕರ್ 2 ವಿಷಲಿಗೆ ಬೆಂದೈತೆ ಅಂದರೆ 2 ವಿಷಲಿಗೆ ಆಫ್ ಮಾಡಿ. ಇದೆಲ್ಲ ಹೆಣ್ಮಕ್ಳು ಅಂದರೆ ಟ್ರಿಕ್ಸ್ ಅದು, ಅವ್ರವ್ರ ಕಿಚನ್ದು ಅವ್ರವ್ರಿಗೆ ಗೊತ್ತಿರುತ್ತೆ ಏನಂತ. ಕೆಲವ್ರದ್ದು 5-6 ವಿಷಲ್ ಆದರೂ ಬೆಂದಿರಲ್ಲ, ಹಂಗೆ ಅದು ಪ್ರಾಬ್ಲಮ್ ಇರುತ್ತೆ.
ನಾನಿಲ್ಲಿ 3 ವಿಷಲ್ ಹಾಕಿಸ್ತೀನಿ, ನಿಮಗೆ ಎಷ್ಟು ವಿಷಲು ಅಷ್ಟು ನೋಡಿ ಹಾಕಿಸ್ಕೊಳ್ಳಿ. ಓಕೆ, ನೀನು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ, ಕಾರಣ ಎಲ್ಲ ಬೆರ್ತ್ಕೋಬೇಕು ಚೆನ್ನಾಗಿ. ಉಪ್ಪು ಅರಿಶಿನ ಎಲ್ಲ ಕಡೆ ಹೋಗಬೇಕು. ಸೊಪ್ಪು, ಟೊಮೆಟೊ, ಈರುಳ್ಳಿ ಏನು ಹಾಕಿದ್ದೀವಿ ಎಲ್ಲ ಬೆರ್ತ್ಕೊಂಡ್ರೆ ಸಮನಾಗಿ ಬೇಯುತ್ತೆ. ಆಗ ಮಸ್ಕೋಕ್ಕೂ ಈಸಿ, ರುಚಿನೂ ಚೆನ್ನಾಗಿರುತ್ತೆ. ಸೊ ಇದು ಮುಗೀತು. ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಆಲ್ಮೋಸ್ಟ್ ಪಪ್ಪು ಮುಗೀತು. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ನಮ್ಮ ಆಂಧ್ರ ಪಪ್ಪು ರೆಡಿ ಆಗಿಬಿಡುತ್ತೆ. ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ, ತುಂಬ ಸಿಂಪಲ್ಲು, ತುಂಬ ಟೇಸ್ಟಿ. ಇದನ್ನು ನೀವು ಚಪಾತಿ, ರೊಟ್ಟಿ, ಮುದ್ದೆ, ಅನ್ನ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ನಿ. ಬಿಸಿ ಅನ್ನ, ತುಪ್ಪ, ಪಪ್ಪು ಸ್ವರ್ಗ. <laughs> ತಿಂದು ನೋಡಿ, ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಟೇಸ್ಟಿ ಇರುತ್ತೆ ಅಂತ. ಸೊ ಇದು ಬೆಂದಿದೆ, ಇದನ್ನು ಚೆನ್ನಾಗಿ ಈಗ ಮಸುಕೊಂಬಿಡೋಣ. ಅದನ್ನು ಚೂರು ಅಂದರೆ ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಎಲ್ಲ ಬೆರ್ತ್ಕೋಬೇಕು. ನೀರೊಂದು ಕಡೆ ಬೇಳೆ ಒಂದು ಕಡೆ ಇದ್ದರೆ ಅಷ್ಟು ಟೇಸ್ಟ್ ಬರಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಳಿ. ಟೊಮೆಟೊ ಎಲ್ಲ ಬೆಂದಿರುತ್ತಲ್ವ, ಎಲ್ಲ ಬೆರೆತ್ರೇ ಅದು ರುಚಿ ಕೊಡೋದು. ನಾನು ಸ್ವಲ್ಪ ಇನ್ನೂ ಒಂದು ವಿಷಲ್ ಹೊಡೆಸ್ಬೇಕಿತ್ತು ಅಂತ ಅನಿಸ್ತು ಇಳಿಸಿದ ಮೇಲೆ, ನೀವು ನೋಡ್ಕೊಂಡು ಇದು ಮಾಡಿ. ಈಗ ಅದನ್ನು ಚೆನ್ನಾಗಿ ಬೆರೆಸಿ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಬಿಡೋಣ. ಒಗ್ಗರಣೆ ತುಂಬ ಹಾಕಿದ್ಮೇಲೆ ಇದಕ್ಕೆ ಟೇಸ್ಟ್ ಎನ್ಹಾನ್ಸ್ ಆಗೋದು, ತುಂಬ ನಮಗೆ ಚೆನ್ನಾಗಿ ಅನಿಸೋದು ಕೂಡ ಆವಾಗಲೇ. ನಾನು ನಮ್ಮ ಅಮ್ಮನ ಮನೆಯಲ್ಲಿ ಪಪ್ಪೇನು ಜಾಸ್ತಿ ಮಾಡಲ್ಲ, ನನಗೆ ತುಂಬ ಇಷ್ಟ ಆಂಧ್ರ ಪಪ್ಪು. ನಮ್ಮ ಮನೇಲಿ ಅಂದರೆ ಗಡ್ಸೆಪ್ಪು ಮಾಡ್ತೀವಿ, ಅದೇ ಅಲ್ವಾ ನನಗೆ ಇರುತ್ತೆ. ಅತ್ತೆ ಮನೇಲೂ ಹಾಗೆ ಹೇಳ್ತಾಯಿದ್ರು, ಗಡ್ಸೆಪ್ಪು ಅದು ಎಲ್ಲ ಒಂದೇ ಬಿಡು ಅದೇನು ಅಂತ. ಸೊ ಈ ಥರ ಆಂಧ್ರ ಟೇಸ್ಟೇ ಬೇರೆ, ಅದು ಟ್ರೆಡಿಷ್ನಲ್ ಟೇಸ್ಟೇ ಬೇರೆ, ನಾವು ಮಾಡೋ ಟೇಸ್ಟೇ ಬೇರೆ. ಇಲ್ಲಿ ಕುಸುಬೆ ಎಣ್ಣೆ ಇಟ್ಟಿದ್ದೀನಿ ನಾನು ಗ್ಯಾಸ್ ಸ್ಟೋವ್ ಮೇಲೆ. ಏನಕ್ಕೆ ಅಂದರೆ ಎಣ್ಣೆಗಳನ್ನು ಚೇಂಜ್ ಮಾಡಿ ಬಳಸ್ತಾ ಇರಬೇಕು. ಅದರಲ್ಲಿ ನಮ್ಮ ಈ ಒಂದು ಕ್ಲೈಮೇಟ್ಗೆ, ಈ ನೇಚರ್ಗೆ ನಮಗೆ ಕುಸುಬೆ ಎಣ್ಣೆ, ಶೇಂಗಾ ಎಣ್ಣೆ, ಹೆಚ್ಚಾಗಿ ಶೇಂಗಾ ಎಣ್ಣೆ ಒಗ್ಗುತ್ತೆ, ಜೊತೆಗೆ ಕುಸುಬೆ ಎಣ್ಣೆನೂ ಸರಿ ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಕುಸುಬೆ ಎಣ್ಣೆನ ಇಟ್ಟಿದ್ದೀನಿ. ಅದು ಬಿಸಿ ಆದ ತಕ್ಷಣ ಇದಕ್ಕೆ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು, ಹಾಗೆ ಒಣಮೆಣಸಿನ್ಕಾಯಿ, ಒಂದೇ ಒಂದು ಹೆಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಆಲ್ರೆಡಿ ಹಾಕಿದ್ದೀವಿ ನಾವು, ಬೇಕಾದರೆ ಇದಕ್ಕೊಂದೇ ಹೆಸಳು ಹಾಕ್ಬೋದು. ಕರಿಬೇವು ಹಾಕಿ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಲಾಸ್ಟಿಗೆ ಆಫ್ ಮಾಡಿದ ಸ್ಟೋವ್ನ ಸಾಕು. ಇದು ಚೆನ್ನಾಗಿ ಘಮ ಕೊಡುತ್ತೆ. ಒಣಮೆಣ್ಸಿನ್ಕಾಯಿ ಪಪ್ಪಿಗೆ ತುಂಬ ಒಳ್ಳೆ ಘಮ ಕೊಡುತ್ತೆ, ಹಾಗಾಗಿ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತೀವಿ ನಾವು ಅಷ್ಟೇ. ನೋಡಿ, ಕೊತ್ತಂಬರಿ ಸೊಪ್ಪನ್ನ ಬೇಕಾದರೆ ನೀವು ಲಾಸ್ಟಿಗೆ ಹಾಕ್ಕೋಬೋದು, ನಾನೇನು ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಏನು ಬೇಕನ್ಸಲ್ಲ, ಆ ಸೊಪ್ಪಿನ ಘಮನೇ ತುಂಬ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ನಾನೇನು ಹಾಕಿಲ್ಲ. ಅನ್ನದ ಜೊತೆಗೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಕಳು ಯಾರೆಲ್ಲ ಸೊಪ್ಪು ತಿನ್ನಲ್ಲ, ಈ ಥರ ಮಾಡಿಕೊಡಿ, ಯಾಕೆ ತಿನ್ನಲ್ಲ ಅವ್ರಿಗೆ ಗೊತ್ತೂ ಆಗಲ್ಲ ಇದಕ್ಕೆ ಸೊಪ್ಪು ಹಾಕಿದ್ದೀರ ಅಂತ, ಅಷ್ಟು ಚೆನ್ನಾಗಿ ಬರ್ತಿರುತ್ತೆ. ಹಾಗೆ ತುಂಬ ರಿಚ್ ಅಲ್ವಾ, ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸೊಪ್ಪನ್ನು ಪಲ್ಯ ಮಾಡ್ಕೊಂಡು ಬಳಸ್ಬೋದು, ಈ ಥರ ಸಾರು ಮಾಡಿ ಬಳಸ್ಬೋದು. ಹಸಿ ಮೆಂತ್ಯ ಸೊಪ್ಪನ್ನ ತೊಳೆದು ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಒಂಚೂರು ಉಪ್ಪು, ಒಂದು ಅರ್ಧ ಈರುಳ್ಳಿ ಸಣ್ಣಗೆ ಹೆಚ್ಚಾಕಬೇಕು. ಹಾಗೆ ಕಾಯಿ ತುರಿ ಅಂದರೆ ಹಸಿ ಕೊಬ್ಬರಿ ತುರಿ, ಇಷ್ಟನ್ನು ಮಿಕ್ಸ್ ಮಾಡಿ ರೊಟ್ಟಿ ಜೊತೆಗೆ ತಿಂದು ನೋಡಿ, ನಿಜವಾಗ್ಲೂ ಯಾವ ಡಿಶ್ಶು ಅಷ್ಟು ಚೆನ್ನಾಗಿರಲ್ಲ. ಇವತ್ತಿನ ಟಿಪ್ಸ್ ಆ್ಯಂಡ್ recipe vlog ಹೇಗನ್ನಿಸ್ತು? ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much. Thank you.